ಏನು ಯಜಮಾನ್ರೆ ನಿಮ್ಮ ಹೆಸರು?
ಮಹಾದೇವಪ್ಪ, ದೊಡ್ಡನಲ್ಲಾಲ, ಹೊಸಕೋಟೆ ತಾಲೂಕು.
ಮಾದೇವಪ್ಪ. ಯಾವ ಊರು? ದೊಡ್ಡೇನಲ್ಲ ಅಲ್ಲ. ಎಷ್ಟು ಎಷ್ಟಲ್ಲಿ ಹಾಕಿದೆ?
ಇದು ನಾಲ್ಕಲ್ಲು.
ನಾಲ್ಕಲ್ಲು.
ಹಾಂ, ಇವು ಮೂರು ಲಕ್ಷ ಹೇಳ್ತಾ ಇದ್ದೀವಿ.
ಎಷ್ಟು ಹೇಳ್ತೀರಾ ವ್ಯಾಪಾರ?
ಏ
ಮೂರು ಲಕ್ಷ. ಎಲ್ಲಿ ತಗೊಂಡಿದ್ದು?
ಇವು ಇಲ್ಲಿ ಹೋದ ವರ್ಷ ಇದ್ರಾಗ ಚುಂಚನಕಟ್ಟೆ.
ಚುಚ್ಚುಕಟ್ಟೆ ಒಳಗ
ಚುಂಚನಕಟ್ಟೆ ಜಾತ್ರೆ ಅಲ್ಲ?
ಹಾಂ,
ಏನೇನು ಕೊಡ್ತೀರಾ ತಿಂಡಿ?
ತಿಂಡಿ ಉಳ್ಳಿ, ಬೂಸ, ಕಡಲೆ ಒಟ್ಟು.
ಒಳ್ಳೆ ಒಟ್ಟು.
ಹಾಂ,
ಪರವಾಗಿಲ್ಲ ವ್ಯಾಪಾರ ಈ ಸತಿ?
ಏನಿದೆ ಡೌನು ಸ್ವಲ್ಪ, ದನ ಜ್ವರ ಸೇರಿದೆ, ಸ್ವಲ್ಪ ಡೌನು ವ್ಯಾಪಾರ.
ದನಗಳು ಸೇರಿದೆ, ಜನ ಸೇರಿಲ್ಲ. ಹಾಂ, ಜನ ಸೇರಿಲ್ಲ.
ಹಾಂ,
ಯಾವ್ದೋ ವ್ಯಾಪಾರ ಆಯ್ತು.
ಆಯಿತಾ? ಎಷ್ಟು ಜೊತೆ ಹಾಕಿದ್ರಿ ಈ ಸತಿ?
ನಮ್ಮವು ಒಂದು ಐದು ಜೊತೆ ಇದ್ವು.
ಐದ್ ಜೊತೆ.
ಎಷ್ಟಾಯಿತು?
ಐದು ಜೊತೆ ಈಗ ಮೂರು ಜೊತೆ ಕೊಟ್ಟರೆ ಈಗ ಒಂದೇ ಜೊತೆ ಇರೋದು.
ಇನ್ನೆರಡು ಜೊತೆ ಇದೆಯಾ?
ಇನ್ನೆಲ್ಲ ನಾವು ಇನ್ಯಾವ ಜೊತೆನೂ ಹೋಗಲ್ಲ.
ಇನ್ನು ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ? ಇದೊಂದೇ ಸಪ್ಲಮ್ಮ ಒಂದೇ.
ವ್ಯವಸಾಯ ಸಪ್ಲಮ್ಮ.
ಏನೇನು ಬೆಳಿತೀರಾ ನಿಮ್ಮ ಕಡೆ?
ನಮ್ಮ ಕಡೆ ತರಕಾರಿ, ಕ್ಯಾರೆಟು, ಬೀನ್ಸು, ಟೊಮೊಟೊ, ರಾಗಿನೂ ಬೆಳಿತೀವಿ.
ಕ್ಯಾರೆಟು, ರಾಗಿ?
ರಾಗಿ ಬೆಳೀತಾ ಹೋದರೆ ದನಕ್ಕೆ ಹುಲ್ಲು ಬೇಕಲ್ಲ, ಆ ಹುಲ್ಲಕ್ಕೋಸ್ಕರವಾಗಿ ದನಕ್ಕೆ ಹುಲ್ಲು ರಾಗಿ ಬೆಳಿತೀರಿ.
ರಾಗಿನೂ. ಹಾಂ, ಎಷ್ಟು ದಿವಸದಿಂದ ಇದೆ ಇದು ನಿಮ್ಮ ಮನೇಲಿ ಇರೋದು?
ಯಾವು ಇವು ಒಂದು ವರ್ಷದಿಂದ ಇದ್ದಾವೆ.
ಒಂದು ವರ್ಷದಿಂದ. ಕೆಲಸಕ್ಕೆ
ಕೆಲಸ ಎಲ್ಲ ಗ್ಯಾರಂಟಿ ಇವೆ.
ಕೆಲಸ ಬೇಕೇ ಬೇಕಾ ನಿಮ್ಗೆ ದನ?
ಹಾಂ, ವ್ಯವಸಾಯ ಹಾಂ ನಮ್ಗೆ ಬೇಕೇ ಬೇಕು, ಮನೆ ಹತ್ರ ಇರೇ ಬೇಕು.
ಇದ್ದೇ ಇರುತ್ತೆ.
ವ್ಯವಸಾಯ ಮಾಡೋದು ಕಮ್ಮಿ ಆದ್ರೇನು, ಅವು ಬೆಳಗ್ಗೆ ಎದ್ದರೆ ದೇವ್ರು ನೋಡ್ದಂಗೆ ಅವು ಮಖ ನೋಡಿದರೆ ನಮ್ಗೊಂದು ಸಂತೋಷ.
ಹಾಂ, ಇರಲೇಬೇಕು ಮನೆ ಮುಂದೆ.
ಹಾಂ, ಇರಬೇಕು.
ಇನ್ನೂ ಹಸು ಇದೆಯಾ?
ಹಸು ಇದೆ,
ಹಸು ಇದೆಯಾ? ನಾಟಿ ಹಸು ಇದೆಯಾ?
ನಾಟಿ ಹಸು ಮನೆ ಹತ್ರ ಇದೆ, ಸೀಮೆ ಹಸುಗಳು ಹಾಂ ಎಂಟಿದೆ.
ಹಾಂ, ಸೀಮೆ ಹಸು ಇದೆ. ಎಂಟಿದೆ.
ಹಾಂ, ಎಲ್ಲ ಇದೆ.
ಹಾಂ,
ಇವು ಸೋಕಿಕ ಹಾಂ ಇದ್ದಾವೆ.
ಇದೆಯಾ ನಿಮ್ಮ ಊರಲ್ಲಿ ನಾಟಿ ದನಗಳು? ಇದೆಯಾ? ಇದಾವಾ?
ಹಾಂ, ಎಲ್ಲರೂ ಕಟ್ಕೊಂತಾರೆ.
ಅಲ್ಲ, ಈಗ ಎಚ್ ಎಫ್ ಕಸ್ ಹಸುಗಳು ಜಾಸ್ತಿ ಆಗೋಗಿದೆ, ಅದಕ್ಕೆ ಸೀಮೆ ಹಸು ಜಾಸ್ತಿ ಆಗೋಗಿದೆ ಈಗ, ಬರೀ ಹಾಲು ಉತ್ಪಾದನೆ ಮಾಡೋಕ್ಕೆ.
ಹಾಂ, ಜಾಸ್ತಿ ಇದ್ದಾವೆ. ಹಾಂ, ಇದ್ದಾವೆ. ಹಾಂ, ಹಾಲು ಉತ್ಪಾದನೆ.
ನಮ್ಮ ಹಳ್ಳಿಕಾರ್ ತಳಿ ಉಳಿಸ್ತಾ ಇಲ್ಲ.
ಹಾಂ, ಎಲ್ಲ ಈಗೆಲ್ಲ ಅದ್ರ ಮೇಲೆ ಬಿದ್ದವ್ರೆ.
ಹಾಂ, ಇರಲೇಬೇಕು,
ನಮ್ಮ ಕೈ ಇವು ಇರಬೇಕು. ಹಾಂ, ಇರಲೇಬೇಕು. ಅವು ಬೆಳಗ್ಗೆ ಎದ್ದು ಮಖ ನೋಡಬೇಕು.
ನೋಡಲೇಬೇಕು.
ಹಾಂ, ನೋಡಲೇಬೇಕು.
ಫೋನ್ ನಂಬರ್ ಇದೆಯಾ ನಿಮ್ಮದು?
ಇದೆ,
ಹೇಳಿ. ಅದು ನಿಮ್ಮದೇನಾ?
ಅದು ನಮ್ಮದು.
ಏಯ್
ಇನ್ನೂ ಎಷ್ಟು ದಿವಸ ಇದೆ ಜಾತ್ರೆ?
ಇನ್ನೇನ್ ಜಾತ್ರೆ ಇವತ್ತು ನಾಳೆ.
ಎಂಟು ಆರು
ಇನ್ನೆರಡು ದಿವಸ ಇರುತ್ತಾ?
ಎಂಟು ಆರು
ಹಾಂ, ಎಂಟು ಆರು
ಒಂದು ಎಂಟು ಆರು ಎರಡು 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 ಸೊನ್ನೆ ಮೂರು.
ಒಂದು ಎಂಟು ಆರು ಎರಡು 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 ಸೊನ್ನೆ ಮೂರು.
ಹ್ಞೂ,
ಕಾಯೇಶ್ವರವ್ರು ಫೋನ್ ಮಾಡ್ತಾರೆ.
ಹಾಂ.